ಈ ದಿನ ಅರಳಿ ಮರದ ವಿಚಾರವನ್ನು ಗಮನಿಸೋಣ. ಅರಳಿ ಮರ ನಿಜಕ್ಕೂ ಕೂಡ ಪುರಾಣಗಳಿಂದಲೂ ಕೂಡ ಬಹಳ ಒಂದು ಮಹತ್ವವನ್ನು ಪಡೆದಿರ್ತಕ್ಕಂಥ ಒಂದು ಮರವಾಗಿದೆ. ಅರಳಿ ಮರ ಇಲ್ಲದಂತಹ ಯಾವುದೇ ಹಳ್ಳಿಯನ್ನು ನಾವು ಊಹಿಸಿಕೊಳ್ಳುವುದು ಅಸಾಧ್ಯವಾಗುತ್ತೆ. ಯಾಕಂತಂದರೆ ಯಾವುದೇ ಹಳ್ಳಿಯಲ್ಲಿ ನಾವು ಹೆಜ್ಜೆ ಇಟ್ಟ ಕೂಡಲೇ ನಮಗೆ ಎದುರಿಗೆ ಕಾಣಬರುವಂಥದ್ದು ಜಗಲಿಕಟ್ಟೆ. ಜಗಲಿಕಟ್ಟೆ ಮೇಲೆ ಅರಳಿ ಮರ ಇದ್ದೇ ಇರುತ್ತೆ. ಇಂತಹ ಒಂದು ಅರಳಿ ಮರ ಸುಮಾರು ಒಂದು ಐವತ್ತು ಅಡಿಗೂ ಕೂಡ ಎತ್ತರಕ್ಕೆ ಬೆಳೆಯತಕ್ಕಂಥ ಒಂದು ಬೃಹದಾಕಾರವಾದಂತಹ ಮರೆಯಾಗಿದ್ದು, ಇದರ ತೊಗಟೆ ಬೂದು ಬಣ್ಣದಿಂದ ಕೂಡಿರುತ್ತೆ ಮತ್ತು ವರ್ಷಕ್ಕೊಂದು ಸಾರಿ ಈ ತೊಗಟೆ ಉದುರುವಂತಹದ್ದು ಕಾಣುತ್ತೇವೆ. ಮತ್ತು ಇದರ ಎಲೆಗಳು ಕೂಡ ಪ್ರತಿ ವಸಂತಕ್ಕೂ ಉದುರಿ ಹಣ್ಣು ಮತ್ತು ಹೊಸ ಎಲೆಗಳು ಬರೋದನ್ನು ಕಾಣುತ್ತೇವೆ. ಇದರ ವಿವರ ಏನಿದೆ ಮತ್ತು ಇದರ ಅನುಕೂಲತೆಗಳು ಏನು, ಯಾವ್ಯಾವ ಕಾಯಿಲೆಗಳಿಗೆ ಇದನ್ನು ಬಳಸಲಾಗುತ್ತೆ ಅನ್ನುವ ಒಂದು ವಿಚಾರವನ್ನು ತಮ್ಮೊಂದಿಗೆ ಈಗ ಹಂಚಿಕೊಳ್ಳಲಿದ್ದೇನೆ. ಕನ್ನಡದಲ್ಲಿ ಅರಳಿ ಮರ ಅಂತಂದು ಇದನ್ನು ಕರೆಯುತ್ತೇವೆ. ಸಂಸ್ಕೃತದಲ್ಲಿ ಅಶ್ವತ್ಥ ವೃಕ್ಷ ಅಂತಂದ ಇದನ್ನು ಕರಿತೀವಿ ಮತ್ತು ತೆಲುಗಲ್ಲಿ ರಾವಿ ಚೆಟ್ಟು ಅಂತಂದು ಕರಿತೀವಿ. ಇದರ ವೈಜ್ಞಾನಿಕ ಹೆಸರು ಫಿಕಸ್ ರೆಲಿಜಿಯೋಸ ಅನ್ನೋದು ಇದರ ವೈಜ್ಞಾನಿಕವಾದಂತಹ ಹೆಸರು. ಬಳಕೆ: ಈ ಅರಳಿ ಮರದ ಉತ್ಪನ್ನಗಳಿಂದ ಯಾವ ಯಾವ ಕಾಯಿಲೆಗಳಿಗೆ ನಾವು ಇದನ್ನು ಬಳಸಬಹುದು ಅನ್ನುವುದನ್ನು ತಮ್ಮ ಮುಂದೆ ತರ್ತಿದ್ದೀನಿ. ರ ಅಧಿಕ ರಕ್ತದೊತ್ತಡ ಮತ್ತು ಉರಿ, ಒಸಡಿನ ದುರ್ವಾಸನೆ, ಹಲ್ಲು ಸಮಸ್ಯೆ, ಬಿಕ್ಕಳಿಕೆ, ಹೊಟ್ಟೆ ನೋವು, ಜ್ವರ, ಕೀಲುವಾತ ಮತ್ತು ಶರೀರದ ನೋವುಗಳು, ರಕ್ತಹೀನತೆ, ವೀರ್ಯವೃದ್ಧಿ, ಮೂತ್ರನಾಳದ ಸೋಂಕು ಮತ್ತು ಮೂತ್ರ ಕಟ್ಟಿದರೆ ಹಾಗೂ ಗರ್ಭ ನಿಲ್ಲಲು ಮತ್ತು ಮಹಿಳಾ ಸಮಸ್ಯೆಗಳಾದಂತಹ ಕೆಂಪು ಮುಟ್ಟು ಅಥವಾ ಬಿಳಿ ಸೆರಗು ಇವುಗಳಿಗೂ ಕೂಡ ಯಶಸ್ವಿಯಾದಂತಹ ಔಷಧವಾಗಿ ಅರಳಿ ಮರ ನಮ್ಮ ಮುಂದೆ ಬರುತ್ತೆ. ಹೇಗೆ ಬಳಸುವುದು ಅನ್ನುವ ಒಂದು ಕೆಲ ವಿಚಾರಗಳನ್ನು ತಮ್ಮ ಮುಂದೆ ಹೇಳ್ತಿದ್ದೀನಿ. ಇದರ ತೊಗಟೆ ಕಷಾಯ ಮಾಡಿ ಬಳಸೋದ್ರಿಂದ ಬಿಳಿ ಸೆರಗು ಅಥವಾ ಗರ್ಭ ನಿಲ್ಲಲು ಕೂಡ ಇದು ಅನುಕೂಲವಾಗುತ್ತೆ. ಅದೇ ರೀತಿ ಇದರ ತೊಗಟೆಯನ್ನು ಪುಟ ಇಟ್ಟು ಭಸ್ಮ ಮಾಡಿ ಭಸ್ಮವನ್ನು ಒಂದು ಅನುಪಾತದ ರೀತಿಯಲ್ಲಿ ಮತ್ತು ವಯಸ್ಸಿನ ಒಂದು ಇತಿಮಿತಿಯೊಂದಿಗೆ ಹಸುವಿನ ತುಪ್ಪದಲ್ಲಿ ತೆಗೆದುಕೊಂಡ್ರೆ ವೀರ್ಯವೃದ್ಧಿಯ ಜೊತೆಗೆ ನರೋತ್ತೇಜಕವಾಗಿಯೂ ಕೂಡ ಇದು ಕೆಲಸ ಮಾಡುತ್ತೆ. ಮತ್ತು ಇದರ ಒಂದು ಚಿಗುರೆಲೆಗಳನ್ನು ನಾಲ್ಕೈದು ಚಿಗುರೆಲೆಗಳನ್ನು ತೆಗೆದುಕೊಂಡು ರಾತ್ರಿಯ ಹೊತ್ತು ಒಂದು ತಾಮ್ರದ ತಂಬಿಗೆಯಲ್ಲಿ ಸಿಹಿ ನೀರು ಹಾಕಿ ಅದರಲ್ಲಿ ಈ ಎಲೆಗಳನ್ನು ಹಾಕಿ ಇಡುವಂಥದ್ದು. ಬೆಳಿಗ್ಗೆ ಎದ್ದು ಕೂಡಲೇ ಖಾಲಿ ಹೊಟ್ಟೆಗೆ ಈ ನೀರನ್ನು ಕುಡಿಯುವುದರಿಂದ ಎಂತಹ ಅಧಿಕ ರಕ್ತದೊತ್ತಡದ ಸಮಸ್ಯೆ ಕೂಡ ನಿವಾರಣೆಯಾಗುತ್ತೆ. ಈ ಥರ ಪ್ರತಿನಿತ್ಯ ಒಂದು ವಾರದ ಕಾಲ ತೆಗೆದುಕೊಂಡ್ರೆ ಒಳ್ಳೆಯ ಆಯುರಾರೋಗ್ಯ ನಮಗೆ ದೊರೆಯುವುದರ ಜೊತೆಗೆ ಅಧಿಕ ರಕ್ತದೊತ್ತಡದ ಸಮಸ್ಯೆಯಿಂದ ನಿವಾರಣೆ ಪಡೆಯಬಹುದು. ಅದೇ ರೀತಿ ಇದರ ಎಲೆಯನ್ನು ಸುಟ್ಟು ಇದರ ಎಲೆಯನ್ನು ಸುಟ್ಟು ಇದರ ಜೊತೆಗೆ ಇದರ ತೊಗಟೆಯನ್ನು ಸುಟ್ಟು ಭಸ್ಮ ಮಾಡಿರತಕ್ಕಂತಹ ಒಂದು ಚೂರ್ಣವನ್ನು ನಾವು ಹಲ್ಲು ಉಜ್ಜೋದಕ್ಕಾಗಿ ಹಳ್ಳಿಗಳಲ್ಲಿ ಬಳಸೋದನ್ನು ಕಾಣುತ್ತೇವೆ. ಹಾಗೆಯೇ ಅಶ್ವಗಂಧ, ಮುಂದಿನ ಮೂಲಿಕೆ ಅಶ್ವಗಂಧ. ಅಶ್ವಗಂಧ ನೋಡೋದಕ್ಕೆ ನಮಗೆ ಎಕ್ಕದ ಬಿಳಿ ಎಕ್ಕದ ಗಿಡ ಯಾವ ರೀತಿ ಇರುತ್ತೋ ಅದೇ ರೀತಿ ಕಂಡು ಬರ್ತಕ್ಕಂಥ ಒಂದು ಗುಂಪು ಪೊದೆ ಸಸ್ಯ. ಸಾಮಾನ್ಯವಾಗಿ ಉಷ್ಣವಲಯದ ಒಂದು ಕಾಡು ಮೇಡುಗಳಲ್ಲಾಗಬಹುದು ಅಥವಾ ಕುರುಚಲು ಕಾಡುಗಳಲ್ಲಾಗಬಹುದು ಮತ್ತು ಕೆಲವೊಂದು ಕಪ್ಪು ಮಣ್ಣಿನ ಕಪ್ಪು ಮಣ್ಣಿನ ಒಂದು ಭೂಮಿಯಲ್ಲಿ ಆಗಬಹುದು. ಇದನ್ನು ನಾವು ಕಾಣಬಹುದಾಗಿದೆ. ಇದು ಒಂದು ಮೂರು ನಾಲ್ಕು ಅಡಿ ಅಷ್ಟೆತ್ತರ ಬೆಳೀತಕ್ಕಂಥ ಒಂದು ಗುಂಪು ಸಸ್ಯ ಆಗಿದೆ. ಇದನ್ನು ಕನ್ನಡದಲ್ಲಿ ಹಿರೇಮದ್ದಿನ ಬೇರು, ಅಶ್ವಗಂಧಿ ಅಂತಂದೂ ಕರೆಯಲಾಗುತ್ತೆ. ತೆಲುಗಲ್ಲಿ ಪನ್ನೇರುಗಡ್ಡ ಅಂತಂದು ಕರೆಯಲಾಗುವಂತಹ ಇದು ಸಂಸ್ಕೃತದಲ್ಲಿ ಅಶ್ವಗಂಧಿಕ ಎನ್ನುವ ಹೆಸರಲ್ಲಿ ಇದೆ. ಹಾಗೆಯೇ ಇದರ ವೈಜ್ಞಾನಿಕವಾದಂತಹ ಹೆಸರು ವಿಥಾನಿಯಾ ಸೊಮ್ನಿಪೋರಾ ಅನ್ನೋದು ಇದರ ವೈಜ್ಞಾನಿಕವಾದಂತಹ ಹೆಸರು. ಇದು ವಿಥಾನಿಯಾ ಕೋಗುಲಾನ್ಸಿಯಲ್ ಅನ್ನುವಂಥ ಕುಟುಂಬಕ್ಕೆ ಸೇರಿರ್ತಕ್ಕಂಥ ಒಂದು ಸಸ್ಯ ಆಗಿದೆ. ಇದರ ಬಳಕೆ ಯಾವ ರೀತಿ ಅಶ್ವಗಂಧವನ್ನು, ಇದರ ಮೂಲಿಕೆಗಳನ್ನು ಮತ್ತು ಉತ್ಪನ್ನಗಳನ್ನು ಯಾವ ರೀತಿ ಬಳಸಲಾಗುತ್ತೆ ಅನ್ನೋದ್ರ ಬಗ್ಗೆ ಗಮನ ಕೊಡೋಣ. ಆಗಲೇ ನಾನು ಮೊದಲೇ ಹೇಳಿದ್ದೀನಿ, ಅಶ್ವಗಂಧವನ್ನು ಹಾಗೆ ನೇರವಾಗಿ ತೆಗೆದುಕೊಳ್ಳೋದ್ರಿಂದ ಅಡ್ಡ ಪರಿಣಾಮಗಳಾಗುತ್ತೆ. ಆದ್ದರಿಂದ ಯಶಸ್ವಿ ಅನುಭವ ಪಂಡಿತರು ಇದರ ಗಡ್ಡೆಗಳನ್ನು ತೆಗೆದುಕೊಂಡು ಹಾಲಲ್ಲಿ ಶುದ್ಧೀಕರಿಸಿದ ನಂತರ ನೆರಳಲ್ಲಿ ಒಣಗಿಸಿ ಚೂರ್ಣ ಮಾಡಿ ನಂತರ ಇದನ್ನು ಪಾಕ, ಲೇಹ್ಯ ಅಥವಾ ಚೂರ್ಣವಾಗಿ ತೆಗೆದುಕೊಳ್ಳುವ ಪ್ರಕ್ರಿಯೆಯನ್ನು ನಮ್ಮ ಮುಂದೆ ಇಡ್ತಾರೆ. ಯಾವ ಯಾವ ಕಾಯಿಲೆಗಳಿಗೆಲ್ಲ ಇದನ್ನು ಬಳಸಲಾಗುತ್ತೆ ಅಂತಂದರೆ, ಅಶ್ವಗಂಧವು ವೀರ್ಯವೃದ್ಧಿ, ನಿರುತ್ಸಾಹ, ನಪುಂಸಕತ್ವ ನಿವಾರಣೆ, ನರೋತ್ತೇಜಕವಾಗಿ, ನರ ದೌರ್ಬಲ್ಯಗಳಿಗೆ, ಹೃದ್ರೋಗ, ಸ್ಥೂಲತೆಗೆ, ರಕ್ತಹೀನತೆಗೆ, ತುರಿಕೆ, ದಮ್ಮು, ಅಸ್ತಮ, ಎಲುಬು ಕ್ಷಯ, ಸ್ತ್ರೀ ಎದೆಹಾಲು ಹೆಚ್ಚಿಸಲು, ಮಾಂಸಖಂಡಗಳ ಅಶಕ್ತಿಗೆ, ಅರ್ಧಾಂಗವಾಯು ಮತ್ತು ತಲೆ ತಿರುಗುವಿಕೆ ಹಾಗೂ ಸೊಂಟದ ನೋವುಗಳಿಗೆ, ಹೀಗೆ ಅನೇಕ ಕಾಯಿಲೆಗಳಿಗೆ ಅಶ್ವಗಂಧವನ್ನು ತೆಗೆದುಕೊಳ್ಳುವುದನ್ನು ನಾವು ಗಮನಿಸುತ್ತೇವೆ. ಹಾಗೆಯೇ ಹೇಗೆ ತೆಗೆದುಕೊಳ್ಳುವುದು ಅಂತಂದರೆ, ಇದನ್ನು ಹಾಲಲ್ಲಿ ಶುದ್ಧಿ ಮಾಡಿದ ನಂತರವೇ ತೆಗೆದುಕೊಳ್ಳೋದನ್ನು ಗಮನದಲ್ಲಿಟ್ಕೋಬೇಕು. ಐದು ಗ್ರಾಂ ಶತಾವರಿಯ ಜೊತೆ ಇಪ್ಪತ್ತೊಂದು ದಿನ ರಾತ್ರಿ ಹೊತ್ತು ಐದು ಗ್ರಾಮ್ ಅಶ್ವಗಂಧದ ಚೂರ್ಣವನ್ನು ಜೊತೆ ಮಾಡಿ ಹಾಲಲ್ಲಿ ತೆಗೆದುಕೊಳ್ಳೋದ್ರಿಂದ ಎಂತಹ ನಪುಂಸಕತ್ವ ಕೂಡ ಇದರಿಂದ ಪರಿಹಾರ ಆಗುತ್ತೆ. ಹಾಗೆಯೇ ಹತ್ತು ಗ್ರಾಂ ಅಶ್ವಗಂಧದ ಲೇಹ್ಯವನ್ನು ರಾತ್ರಿ ಹಾಲಿನ ಜೊತೆ ತೆಗೆದುಕೊಂಡರೆ ವೀರ್ಯ ವೃದ್ಧಿ ಆಗುತ್ತೆ ಮತ್ತು ಫಲವತ್ತತೆ ಕೂಡ ಇದರಿಂದ ಹೆಚ್ಚಾಗುತ್ತೆ. ಹಾಗೆಯೇ ಬಿಸಿ ನೀರಲ್ಲಿ ಎರಡು ತಿಂಗಳು ಬೆಳಿಗ್ಗೆ ಸ್ವಲ್ಪ ಅಶ್ವಗಂಧ ಚೂರ್ಣವನ್ನು ಹಾಕಿ ತೆಗೆದುಕೊಳ್ಳುತ್ತಾ ಹೋದರೆ ಎಂತಹ ಸ್ಥೂಲತೆ ಕೂಡ ನಿವಾರಣೆಯಾಗಿ ಅಧಿಕ ಭಾರ ಮತ್ತು ಅಧಿಕ ಬೊಜ್ಜು ಇದರಿಂದ ನಿವಾರಣೆಯಾಗುತ್ತೆ. ಹಾಗೆಯೇ ನಾಲ್ಕು ಎಲೆ ನೀರಿಗೆ ಹಾಕಿ ಜಜ್ಜಿ ಒಂದು ದಿನ ರಾತ್ರಿ ನೆನೆ ಹಾಕಿ ಮೂರು ದಿನ ಐವತ್ತು ಎಮ್ ಎಲ್ನಷ್ಟು ತೆಗೆದುಕೊಂಡರೆ ಎಂತಹ ಮುಟ್ಟಿನ ಸಮಸ್ಯೆಗಳು ಕೂಡ ಇದರಿಂದ ವಾಸಿಯಾಗುತ್ತೆ. ಈಗ ಮುಂದಿನ ಬಳ್ಳಿ ಅಥವಾ ಮುಂದಿನ ಔಷಧಿ ಈಶ್ವರಿ ಬಳ್ಳಿ ಅನ್ನುವಂತಹ ಒಂದು ಔಷಧಿಯನ್ನು ನೋಡೋಣ, ಔಷಧಿ ಗಿಡವನ್ನು ನೋಡೋಣ. ಇದು ಈಶ್ವರಿ ಬಳ್ಳಿ ಸಾಮಾನ್ಯವಾಗಿ ಕುರುಚಲು ಕಾಡುಗಳಲ್ಲಿ ಇರುತ್ತೆ. ಕುರುಚಲು ಕಾಡುಗಳಲ್ಲಿ ಕಂಡು ಬರ್ತಕ್ಕಂತಹ ಒಂದು ಬಳ್ಳಿ. ಇದರಲ್ಲಿ ಎರಡು ವಿಧ ಇದೆ. ಸಣ್ಣ ಎಲೆಗಳು ಮತ್ತು ದೊಡ್ಡ ಎಲೆಗಳು ಇರ್ತಕ್ಕಂತಹ ಎರಡು ರೀತಿಯ ಮೂಲಿಕೆಗಳು ಇದರಲ್ಲಿ ವಿಧಗಳು ಇದ್ದಾವೆ. ಕನ್ನಡದಲ್ಲಿ ಈಶ್ವರಿ ಅಂತಂದು ಕರೆಯಲಾಗತ್ತೆ ಮತ್ತು ತೆಲುಗಲ್ಲಿ ಈಶಲೇರು ಅಂತಂದು ಕರೆಯಲಾಗತ್ತೆ. ಹಾಗೆಯೇ ಸಂಸ್ಕೃತದಲ್ಲಿ ಈಶ್ವರಿ ಅಂತಲೂ ಕರೆಯಲಾಗುವಂತಹ ಇದರ ವೈಜ್ಞಾನಿಕವಾದ ಹೆಸರು ಅರಿಸ್ಟೋಲೋಚಿಯಾ ಇಂಡಿಕಾ ಎನ್ನುವುದು ಇದರ ವೈಜ್ಞಾನಿಕವಾದಂತಹ ಹೆಸರು. ಇದು ಎರಡು ಇಂಚಿನಷ್ಟು ಉದ್ದದ ಕಾಯಿ ಬಿಡುತ್ತೆ. ಇದು ಒಣಗಿದಾಗ ಬುಟ್ಟಿಯಂತೆ ಆಗಿ ಇದರಲ್ಲಿರ್ತಕ್ಕಂತಹ ಬೀಜಗಳು ಗಾಳಿಗೆ ಹಾರಿ ಹೋಗಿ ಮತ್ತೆ ಭೂಮಿಗೆ ಬಿದ್ದು ಹೊಸ ಸಸ್ಯಗಳು ಮೊಳೆಯೋದನ್ನು ನಾವು ಕಾಣುತ್ತೇವೆ. ಇದರ ಗುಣ ಕಹಿ ಮತ್ತು ತಿಕ್ತ ಆಗಿರುತ್ತೆ. ಇದರ ಬಳಕೆ ಯಾವ್ಯಾವ ಕಾಯಿಲೆಗಳಿಗೆ ಇದನ್ನು ಬಳಸಲಾಗುತ್ತೆ ಅಂತಂದರೆ ಗ್ಯಾಸ್ಟ್ರಿಕ್ಕು, ಸರ್ಪ ಕಡಿತ, ಕ್ರಿಮಿ ಕಡಿತ, ಹೊಟ್ಟೆ ನೋವು, ಜಂತುಹುಳು, ಉಬ್ಬಸ, ಗಂಟಲು ನೋವು, ಕೆಮ್ಮು, ಉಗುರು ಸುತ್ತು, ಚೇಳು ಕಡಿತ, ಮಂಗನ ಕಡಿತ, ಇಲಿ ಕಡಿತ, ಹೊಟ್ಟೆ ಉಬ್ಬರ ಇಂತಹ ಸಮಸ್ಯೆಗಳಿಗೆ ನಾವು ಈ ಮೂಲಿಕೆಯನ್ನು ತೆಗೆದುಕೊಳ್ಳಬಹುದು. ಹೇಗೆ ಸರ್ಪ ಕಚ್ಚಿದರೆ ಇದರ ಎರಡು ಎಲೆಯನ್ನು ಜಗಿದು ನುಂಗುವುದರ ಜೊತೆಗೆ ಎಲ್ಲಿ ಸರ್ಪ ಕಚ್ಚಿರುತ್ತೆಯೋ ಅಲ್ಲಿಗೆ ಈ ಎಲೆಗಳನ್ನು ನಾವು ಅಗೆದಿರುವುದನ್ನೇ ಅಲ್ಲಿ ಮೆತ್ತಿಸಬೇಕು. ಎಲ್ಲಿ ಕಚ್ಚಿದರೆ ಅಲ್ಲಿ ಅದನ್ನು ಕಟ್ಟು ಕಟ್ಟಿದ್ರೆ ಸರ್ಪದ ವಿಷ ಮೇಲೆ ಹತ್ತದಂತೆ ಈ ವಿಷವನ್ನು ಇದು ತೆಗೆಯುತ್ತೆ. ಹಾಗೆಯೇ ನಿಂಬೆ ರಸದೊಂದಿಗೆ ಅರೆದು ಕಟ್ಟಿದರೆ ಎಂತಹ ಉಗುರು ಸುತ್ತಾಗಿದ್ರೂ ಕೂಡ ಇದರಿಂದ ವಾಸಿಯಾಗತ್ತೆ. ಮತ್ತು ಹೊಟ್ಟೆಗೆ ಪಟ್ಟು ಹಾಕಿದ್ರೆ ಹೊಟ್ಟೆ ಊದ್ಕೊಳ್ಳಿರುತ್ತೆ ಕೆಲವು ಮಕ್ಕಳಿಗೆ. ಇಂತಹ ಮಕ್ಕಳಿಗೆ ಜಂತು ಹುಳುಗಳ ಕಾಟ ಇರುತ್ತೆ. ಹೊಟ್ಟೆಗೆ ಇದರಿಂದ ಈ ಎಲೆಯನ್ನು ಅರೆದು ಪಟ್ಟು ಹಾಕಿದ್ರೆ ರಾತ್ರಿ ಹೊತ್ತು ಇದರ ಒಂದು ಕಹಿ ಮತ್ತು ತಿಕ್ತ ಗುಣಕ್ಕೆ ಅಂತಹ ಜಂತು ಹುಳುಗಳಾದರೂ ಕೂಡ ಸತ್ತು ಬಂದು ಬಿಡುವಂಥದ್ದು ಇಲ್ಲಿ ಕಾಣುತ್ತೇವೆ. ಇನ್ನು ಮುಂದಿನ ಮೂಲಿಕೆ ಉತ್ತರಾಣಿ. ಉತ್ತರಾಣಿ ಅನ್ನುವಂಥ ಒಂದು ಮೂಲಿಕೆಯನ್ನು ಈಗ ಗಮನಿಸೋಣ. ಉತ್ತರಾಣಿ ಗಿಡ ಎಲ್ಲ ಊರಿನ ಅಂಚಲ್ಲಿರ್ತಕ್ಕಂತಹ ಗಿಡ ಪೊದೆಗಳಲ್ಲಿ, ಬದುಗಳಲ್ಲಿ, ರಸ್ತೆಯ ಉದ್ದಗಲಗಳಲ್ಲೂ ಕೂಡ ಕೆರೆ ಕುಂಟೆಗಳ ಬಳಿ ಕಂಡು ಬರ್ತಕ್ಕಂತಹ ಒಂದು ಸಣ್ಣ ಸಸ್ಯ ಆಗಿದೆ. ಇದರಲ್ಲಿ ಒಂದು ಎರಡು ಇಂಚು ಒಂದು ಅಡಿಯಷ್ಟು ಉದ್ದದ ಒಂದು ಹೂ ಬರುತ್ತೆ. ಉದ್ದವಾದಂತಹ ಒಂದು ಹಂಸ ಪಕ್ಷಿಯ ಒಂದು ಕೊಕ್ಕಿನ ರೀತಿಯಲ್ಲಿರ್ತಕ್ಕಂಥ ಒಂದು ಹೂವು ಬರುತ್ತೆ. ಇದರಲ್ಲಿ ಎರಡು ವಿಧ, ಬಿಳಿ ಉತ್ತರಾಣಿ ಮತ್ತು ಕೆಂಪು ಉತ್ತರಾಣಿ ಅನ್ನುವುದು ಇದೆ. ಕನ್ನಡದಲ್ಲಿ ಉತ್ತರಾಣಿ ಅಥವಾ ಉತ್ತರಾಣಿ ಅಂತಲೂ, ತೆಲುಗಲ್ಲಿ ಉತ್ತರೇಣಿ ಅಂತಲೂ ಮತ್ತು ಸಂಸ್ಕೃತದಲ್ಲಿ ಅಪಮಾರ್ಗ ಎನ್ನುವ ಹೆಸರಲ್ಲೂ ಕರೆಯಲಾಗುವಂತಹ ಇದಕ್ಕೆ ವೈಜ್ಞಾನಿಕವಾದಂತಹ ಹೆಸರು ಅಚಿರಾಂತಸ್ ಅಸ್ಪೆರಾ ಅನ್ನೋದು ಇದರ ವೈಜ್ಞಾನಿಕವಾದಂತಹ ಹೆಸರು. ಬಳಕೆ ಯಾವ್ಯಾವ ಕಾಯಿಲೆಗಳಿಗೆ ಉತ್ತರಾಣಿಯನ್ನು ಬಳಸಲಾಗುತ್ತೆ ಅನ್ನೋದನ್ನು ಗಮನಿಸೋಣ. ವಾದಕ್ಷಾರ ತಯಾರಿ, ಬಾಯಿ ದುರ್ವಾಸನೆಗೆ, ಚರ್ಮ ರೋಗಕ್ಕೆ, ಒಸಡಿನ ಸಮಸ್ಯೆಗಳಿಗೆ, ಜ್ವರ ತಲೆನೋವುಗಳಿಗೆ, ಮಂಗನಬಾವು ಕಾಯಿಲೆಗೆ, ಮೂಲವ್ಯಾಧಿಗೆ, ಕಿವಿಯ ಸಮಸ್ಯೆಗಳು, ಜೇನು ಕಡಿತ, ಇಲಿ ಕಡಿತ, ಸರ್ಪ ಕಡಿತ, ರಕ್ತಸ್ರಾವ, ಕಿಡ್ನಿ ಕಲ್ಲು ಸಮಸ್ಯೆಗಳಿಗೆ ಮತ್ತು ಕಾಲಿನ ಆಣಿಗಳಿಗೆ, ಮೂಗಿನಿಂದ ನೀರು ಸೋರುವಂತಹದಕ್ಕೆ ಮತ್ತು ಅಧಿಕವಾದಂತಹ ಉಷ್ಣಕ್ಕೆ, ಇಷ್ಟೆಲ್ಲ ಕಾಯಿಲೆಗಳಿಗೂ ಕೂಡ ಉತ್ತರಾಣಿಯನ್ನು ಬಳಸು ಬಳಸುತ್ತೇವೆ. ಹೇಗೆ ಬಳಸೋದು ಅಂತಂದರೆ ಕೆಲವೊಂದು ಇದರ ವಿಧಾನಗಳನ್ನು ತಮ್ಮ ಮುಂದೆ ಇಡ್ತೀನಿ. ಉತ್ತರಾಣಿ ಎಲೆಯನ್ನು ಅಥವಾ ಸಮೂಲವನ್ನು ಸುಟ್ಟು ಇದರ ಬೂದಿಯನ್ನು ತೆಗೆದು ನೀರಲ್ಲಿ ಹರಡಿ ಬಿಟ್ಟು ಬಿಡಬೇಕು. ನೀರಲ್ಲಿ ಹರಡಿ ಬಿಟ್ಟು ಬಿಟ್ಟು ಬಿಟ್ಟರೆ ಸ್ವಲ್ಪ ಹೊತ್ತು ಆ ಮೇಲಿರ್ತಕ್ಕಂಥ ಎಲ್ಲವನ್ನು ಬಸಿಬೇಕು. ಕೆಳಗಡೆಗೆ ಇದರ ಕ್ಷಾರ ಉಳಿದಿರುತ್ತೆ. ಹೀಗೆ ನೀರು ಬಸೀತಾ ಬಸೀತಾ ಕೊನೆಗೆ ಉಳಿದಂತಹ ಒಂದು ಕ್ಷಾರ ಗಟ್ಟಿಯಾದಂತಹ ಒಂದು ಲವಣವಾಗಿ ಪರಿವರ್ತನೆಯಾಗತ್ತೆ. ಈ ರೀತಿಯ ಲವಣ ಅನೇಕ ಕಾಯಿಲೆಗಳಿಗೆ ಅನುಪಾತದೊಂದಿಗೆ ಕೊಡುವಂಥದ್ದನ್ನು ಕಾಣ್ತೇವೆ. ಅದೇ ರೀತಿ ಉತ್ತರಾಣಿಯ ಎಲೆ ಕಿಡ್ನಿ ಸಮಸ್ಯೆಗಳಿಗೆ ಬಹಳ ಒಳ್ಳೆಯ ಪರಿಹಾರವಾಗಿದೆ. ಅದೇ ರೀತಿ ಮಂಗನ ಬಾವು, ಮಂಗನ ಬಾವಿಗೆ ಇದರ ಎಲೆ ರಸವನ್ನು ಹಚ್ಚುವಂಥದ್ದು, ಬಾವಿಗೆ ಹಚ್ಚುವಂಥದ್ದು ಮತ್ತು ಇದರ ಕ್ಷಾರವನ್ನು ತೆಗೆದುಕೊಳ್ಳುವಂಥದ್ದು ಇರುತ್ತೆ. ಇದರ ಪುಟ ಪುಟ ಭಸ್ಮ ಮತ್ತು ಪುಟ ಇಟ್ಟಿರ್ತಕ್ಕಂಥ ಇದರ ಭಸ್ಮವನ್ನು ಉಗುರು ಬೆಚ್ಚಗಿನ ನೀರಿನಲ್ಲಿ ಅದ ತೆಗೆದುಕೊಳ್ಳಬಹುದು ಅಥವಾ ಎಳ್ಳೆಣ್ಣೆಯಲ್ಲಿ ಬಿಸಿ ಮಾಡಿ ಊತ ಇರ್ತಕ್ಕಂಥ ಭಾಗದಲ್ಲಿ, ಬಾವು ಇರ್ತಕ್ಕಂಥ ಭಾಗದಲ್ಲಿ ಹಚ್ಚುವುದರಿಂದ ಮಂಗನ ಬಾವು ಕಾಯಿಲೆ ಇದರಿಂದ ವಾಸಿಯಾಗುತ್ತೆ. ಮುಂದಿನ ಒಂದು ಮೂಲಿಕೆ ಒಂದೆಲಗ, ಬ್ರಾಹ್ಮಿ ಅಂತಲೂ ಇದನ್ನು ಕರೆಯಲಾಗತ್ತೆ. ಈ ಒಂದೆಲಗ ಅನ್ನುವಂತಹ ಈ ಮೂಲಿಕೆ ಗದ್ದೆಗಳ ಒಂದು ಬದುಗಳಲ್ಲಿ ಅಥವಾ ಕೆರೆ ಕುಂಟೆಗಳ ಕೆಳಗಡೆ ಸ್ವಲ್ಪ ಜೌಗು ಇರ್ತಕ್ಕಂತಹ ಜಮೀನುಗಳಲ್ಲಿ ಇದು ಕಂಡುಬರುತ್ತೆ. ಇದರಲ್ಲಿ ಗಂಡು ಮತ್ತು ಹೆಣ್ಣು ಬಳ್ಳಿ ಅಂತಂದು ಎರಡು ವಿಧ ಇರುತ್ತೆ. ಇದು ಗರಿಕೆಯಂತೆ ಅಲ್ಲಲ್ಲಿ ಬೇರು ಬಿಡ್ತಾ ಮುಂದಕ್ಕೆ ಬಳ್ಳಿಯಾಗಿ ಹಾಗೆ ಮುಂದುವರಿಯುತ್ತಾ ಹೋಗುತ್ತೆ. ಬಳ್ಳಿಯಲ್ಲಿ ಆ ಕಡೆ ಒಂದು ಈ ಕಡೆ ಒಂದು ಎಲೆ ಇಲಿಯ ಕಿವಿಯಂತೆ ಇರೋದನ್ನು ಕಾಣುತ್ತೇವೆ. ಮತ್ತು ಇದರ ಇನ್ನೊಂದು ವಿಧದ ಎಲೆ ಬಹಳ ಉದ್ದವಾಗಿ ಮೂರು ಇಂಚು ಅಗಲವರೆಗೂ ಕೂಡ ಆಗೋದು ಇರುತ್ತೆ. ಕನ್ನಡದಲ್ಲಿ ಸರಸ್ವತಿ ಎಲೆ, ಒಂದೆಲಗ ಅಂತಂದಲೂ ಕರೀಲಾಗತ್ತೆ. ತೆಲುಗಲ್ಲಿ ಒಂದೆಲಗ ಸರಸ್ವತಿ ಅಂತಲೂ, ಸಂಸ್ಕೃತದಲ್ಲಿ ಬ್ರಾಹ್ಮಿ ಮಂಡೂಕಪರ್ಣಿ ಅಂತಂದಲೂ ಕರೀಲಾಗಿರ್ತಕ್ಕಂತಹ ಇದರ ವೈಜ್ಞಾನಿಕ ಹೆಸರು ಸೆಂಟೆಲ್ಲ ಅಸಿಯಾಟಿಕಾ ಇಂಡಿಯನ್ ಪೆನ್ನಿವರ್ಟ್ ಎನ್ನುವುದು ಇದರ ವೈಜ್ಞಾನಿಕ ಹೆಸರು. ಇದರ ಗುಣ ಹೇಗಿರುತ್ತೆ ಅಂತಂದರೆ, ಈ ಎಲೆಯಲ್ಲಿ ಮಧುರ, ಒಗರು, ಉಷ್ಣವರ್ಧಕವಾದಂತಹ ಗುಣಗಳನ್ನು ನಾವು ಗಮನಿಸಬಹುದು. ಅಂಶ ಈ ಎಲೆಯಲ್ಲಿ ಅಥವಾ ಈ ಮೂಲಿಕೆಯಲ್ಲಿ ಒಲರೈನ್ ಎಂಬಂತಹ ಒಂದು ರಾಸಾಯನಿಕ ಅಂಶ ಹೆಚ್ಚಾಗಿರುತ್ತೆ. ಬಳಕೆ ಯಾವ ಯಾವ ಕಾಯಿಲೆಗಳಿಗೆ ಇದನ್ನು ಬಳಸಲಾಗುತ್ತೆ ಅಂತಂದರೆ, ಮೆದುಳಿಗೆ ಸಂಬಂಧಪಟ್ಟಿರ್ತಕ್ಕಂತಹ ರೋಗಗಳಿಗೆ, ಕೀಲು ನೋವು, ಮೂರ್ಛೆ, ಹುಣ್ಣು, ಅಸ್ಥಿರತೆ, ಗಂಡಮಾಲೆ, ಕುಷ್ಠ, ದಮ್ಮು, ಕಫ, ಇಸುಬು, ತುರಿಕೆ, ಅನಿದ್ರೆಗೆ, ಎದೆಹಾಲು ಹೆಚ್ಚಳಕ್ಕೆ, ಹಲ್ಲು ನೋವು, ನಂಜುನಾಶಕವಾಗಿ ಮತ್ತು ತರಕಾರಿ ಸೊಪ್ಪಾಗಿ ಹಾಗೂ ಔಷಧ ತಯಾರಿಕೆಗಳಿಗೆ, ನರೋತ್ತೇಜಕವಾಗಿ, ತೊದಲು ಮಾತು ಹೋಗಲಾಡಿಸುವುದಕ್ಕಾಗಿ, ಜ್ಞಾಪಕ ಶಕ್ತಿಗೆ, ಇಷ್ಟೆಲ್ಲ ಕಾಯಿಲೆಗಳಿಗೆ ಒಂದೆಲಗ ಅಥವಾ ಬ್ರಾಹ್ಮಿ ಅನ್ನುವ ಈ ಮೂಲಿಕೆ ಒಳ್ಳೆಯ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಕೆಲವೊಂದು ಪದ್ಧತಿಗಳು ಅಥವಾ ಹೇಗೆ ಇದನ್ನು ತೆಗೆದುಕೊಳ್ಳುವ ಅನ್ನುವ ವಿಚಾರಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ತಿದ್ದೀನಿ. ಬೆಳಗ್ಗೆ ಮತ್ತು ಸಂಜೆ ಹಾಲಿನಲ್ಲಿ ಇದರ ಒಣಗಿಸಿದ ಚೂರ್ಣವನ್ನು ಒಂದು ಚಿಟಿಕೆಯಷ್ಟು ಹಾಕಿ ತೆಗೆದುಕೊಳ್ಳುವುದರಿಂದ ಎಂತಹ ಬುದ್ಧಿಮಂದ ಮಕ್ಕಳು ಕೂಡ ಒಳ್ಳೆಯ I Q power ಬೆಳೆಯೋದರ ಜೊತೆಗೆ ಬುದ್ಧಿವಂತರಾಗ್ತಾರೆ.